ನಮಸ್ಕಾರ, R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಅಂದರೆ ಹದಿನೈದನೇ ತಾರೀಕಿಗೆ ಕೆ ಇ ಎಯಿಂದ ಕೆ ಸೆಟ್ಗೆ ಸಂಬಂಧಪಟ್ಟಂಥ ಒಂದು ಅಪ್ಡೇಟನ್ನು ಮಾಡಿದ್ದಾರೆ. ಅದೇನು ಅಂತ ಹೇಳ್ತಾ ಬರ್ತೀನಂತೆ. ಆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆ ಸೆಟ್ನ ಗುಂಪು ಮಾಡಿದ್ದೀವಿ, ಇಂಟ್ರೆಸ್ಟ್ ಇದ್ದವ್ರು ಜಾಯ್ನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಕೆ ಇ ಎ ಕೆ ಸೆಟ್ಗೆ ಸಂಬಂಧಪಟ್ಟಂತೆ ಮೊನ್ನೆ ತಾತ್ಕಾಲಿಕ ಕೀ ಉತ್ತರಗಳನ್ನು ಬಿಟ್ಟಿದ್ದರು. ಒ ಎಮ್ ಆರ್ ಸೀಟನ್ನು ಸಹಿತ ಬಿಟ್ಟಿದ್ದರು, ತಾವು ನೋಡಿದ್ರಿ. ಪರಿಷ್ಕೃತ ಕೀ ಉತ್ತರಗಳನ್ನು ಸಹಿತ ಬಿಟ್ಟಿದ್ದರು. ಭಾಳಷ್ಟು ಕೀ ಉತ್ತರಗಳು ಗ್ರೇಸ್ ಮಾರ್ಕ್ಸಲ್ಲಿ ಬಂದಿದ್ದು, ಭಾಳಷ್ಟು ಎಲ್ಲ ಸಬ್ಜೆಕ್ಟಲ್ಲಿ ಆಲ್ಮೋಸ್ಟ್ ಆಗಿ ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ಗಳು ಬಂದಿದ್ದಾವೆ. ಓಕೆ, ಈಗೇನು ಮಾಡಿದ್ದಾರೆ ಅಂತಂದರೆ ಅವರು ಅಂತಿಮ ಕೀ ಉತ್ತರಗಳನ್ನು ಬಿಡುಗಡೆ ಮಾಡಿದ್ದಾರೆ. ತಾವು ನೋಡ್ಬೋದಿಲ್ಲಿ, ಅಂತಿಮ ಕೀ ಉತ್ತರಗಳನ್ನು ಪ್ರಕಟಣೆಗೊಳಿಸಿದ್ದಾರೆ. ಈಗ ಅಪ್ಡೇಟ್ ಮಾಡ್ತಾ ಇದ್ದಾರೆ ಇವತ್ತು. ಇವತ್ತು ಸಾಯಂಕಾಲ ಒಳಗಾಗಿ ಅದು ಅಂತಿಮ ಕೀ ಉತ್ತರದ ಡೀಟೇಲ್ ಬರುತ್ತೆ. ಆಲ್ಮೋಸ್ಟ್ ಅಲ್ಲಾಗಿ ಯಾವುದೇ ರೀತಿಯಾದಂಥ ಚೇಂಜಸ್ಗಳು ಇಲ್ಲಿ ಕಂಡು ಬರೋದಿಲ್ಲ. ಯಾಕಂತಂದರೆ ಯಾವುದೇ ರೀತಿಯಾಗಿ ಪರಿಷ್ ಪರಿಷ್ಕೃತ ಕೀ ಉತ್ತರದಲ್ಲಿ ಅವ್ರು ಹೇಳಿಬಿಟ್ಟಿದ್ರು. ತ ವಿಷಯ ತಜ್ಞರಿಂದನೇ ಮಾಡಿರೋದ್ರಿಂದ ಯಾವುದೇ ರೀತಿಯಾದಂಥ ಬದಲಾವಣೆಗಳಾಗೋದಿಲ್ಲ. ಆದರೂ ಸಹಿತ ನೀವು ಇವನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡಿ, ಏನಾದರೂ ಚೇಂಜಸ್ ಆಗ್ತದಾ ಇಲ್ವೋ. ಒಂದು ninety nine point ninety nine percent ಯಾವುದೇ ಚೇಂಜಸ್ ಅಂತೂ ಆಗೋದಿಲ್ಲ, ಅದೇ ಕೀ ಉತ್ತರಗಳು ಇರ್ತವೆ. ಆದರೂ ಸಹಿತ ಕೆ ಎದವರು ಒಂದು ಪರಿಷ್ಕೃತ ಮತ್ತು ಅಂತಿಮ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು, ರಾಂಗ್ ಕಾನ್ಸೆಪ್ಟನ್ನು ಇಟ್ಕೊಂಡಿದ್ದಾರೆ. ಏನೇ ಆಗಲಿ, ಕೆ ಸೆಟ್ನ ಅಂತಿಮ ಕೀ ಉತ್ತರಗಳು ಈಗ ಅಪ್ಡೇಟ್ ಮಾಡ್ತಿದ್ದಾರೆ. ನಂತರ ರಿಸಲ್ಟನ್ನು ಶೀಘ್ರದಲ್ಲೇ ಹೊರಡಿಸ್ತಾರೆ. ಹೀಗಾಗಿ ನೀವು ಇವತ್ತು ಸಾಯಂಕಾಲ ಒಳಗಾಗಿ ನೀವೇನು ಮಾಡ್ಬೋದು, ಈ ಕೀ ಆನ್ಸರ್ಗಳನ್ನು ಪಡಿಬೋದು, ಅಂತಿಮ ಕೀ ಉತ್ತರಗಳನ್ನು ಪಡ್ಕೋಬೋದು. Okay, thank you.